ಬಸವಾದಿ ಶಿವಶರಣರ ಸಮಾಜೋದ್ಧಾರ್ಮಿಕ ಸದಾಶಯಗಳನ್ನು ಸಾಕಾರಗೊಳಿಸಲು ಕರುನಾಡಿನ ಜನಮನದಲ್ಲಿ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಬರುವ ಸೆಪ್ಟೆಂಬರ್ 1ನೇ ತಾರೀಕಿಂದ ಅಕ್ಟೋಬರ್ 5ನೇ ತಾರೀಕುವರೆಗೆ ನಿರಂತರವಾಗಿ ಒಂದು ತಿಂಗಳ ಕಾಲ ಬಸವ ಸಂಸ್ಕೃತಿ ಅಭಿಯಾನವನ್ನ ಕರ್ನಾಟಕದಾದ್ಯಂತ ಹಮ್ಮಿಕೊಂಡಿದ್ದೇವೆ. ಬಸವಣ್ಣನವರ ಜನ್ಮಸ್ಥಳವಾಗಿರುವಂಥ ಬಸವನ ಬಾಗೇವಾಡಿಯಿಂದ ಈ ಅಭಿಯಾನ ಆರಂಭವಾಗಿ ಕರ್ನಾಟಕದ ಪ್ರತಿ ಜಿಲ್ಲಾ ಕೇಂದ್ರಗಳ ಪ್ರಮುಖ ಸ್ಥಳಗಳಲ್ಲಿ ಈ ಅಭಿಯಾನ ಒಂದು ಅಭೂತಪೂರ್ವವಾದ ಕಾರ್ಯಕ್ರಮ ಮತ್ತು ಚಿಂತನಾ ಸಮಾವೇಶ ಪ್ರತಿ ಜಿಲ್ಲೆಯಲ್ಲಿ ನೆರವೇರುತ್ತೆ. ಬರುವ ಅಕ್ಟೋಬರ್ 5ನೇ ತಾರೀಕು ಆ ಸಮಾರಂಭದ ಸಾಂಸ್ಕೃತಿಕ ಮಹಾವೇದಿಕೆಯ ಸಮಾರೋಪ ಸಮಾರಂಭ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನೆರವೇರ್ತಾ ಇದೆ. ಗಾಯತ್ರಿ ವಿಹಾರದ ಅರಮನೆ ಮೈದಾನದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಅಕ್ಟೋಬರ್ 5ನೇ ತಾರೀಕು ಸಮಾರೋಪ ಸಮಾರಂಭ ಮುಂಜಾನೆ 10:30ಕ್ಕೆ ಜರುಗ್ತಾ ಇದೆ. ಕರ್ನಾಟಕದ ನಾಡಿನ ಎಲ್ಲ ಜಗದ್ಗುರು ಮಹಾಸ್ವಾಮೀಜಿಯವರು ಹಾಗೆ ಜೊತೆಗೆ ನಾಡಿನ ಎಲ್ಲ ಮಾತಾಜಿಯವರು, ಪರಂಪರೆಯ ಬಸವ ಪರಂಪರೆಯ ಶರಣರು, ಬಾಂಧವರು, ಸ್ವಾಮೀಜಿಗಳು ಸಮಾವೇಶಗೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕದ ಘನತೆವೆತ್ತ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ.